ಇನ್ನೂ ಎಂಟು ದಿನ ದರ್ಶನ ಇದೆ. ಈಗ ನಿನ್ನೆ ಮತ್ತು ಇವತ್ತಿನ ಟ್ರೆಂಡ್ ನೋಡಿದ್ರೆ ಎಂಟೂ ದಿನ ಬಹುಶಃ ಹಿಂದಿನ ವರ್ಷಗಳಿಗಿಂತ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗೆ ಬರೋ ಸಾಧ್ಯತೆ ಇದೆ. ಅಟ್ಲೀಸ್ಟ್ ನಿನ್ನೆ ಇವತ್ತು ಹೋದ ವರ್ಷಕ್ಕಿಂತ ಡಬಲ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇದೆ. ನಾವು ಸರಾಸರಿ ಅಂತ ತಗೊಂಡ್ರು ಕೂಡ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಬರೋ ಸಾಧ್ಯತೆ ಇದೆ. ಸೊ ಹಾಗಾಗಿ ಇದು ನಮಗೆ ಒಂದು ಖಂಡಿತ ಸವಾಲಾಗುತ್ತೆ. ಬೇರೆ ಎಲ್ಲಾನು ನಾವು ಮಾಡ್ತೇವೆ, ಏನ್ ತೊಂದರೆ ಇಲ್ಲ. ಬರೋರ್ಗೆ ಇನ್ನೊಮ್ಮೆ ರಿಕ್ವೆಸ್ಟ್ ಏನಂದ್ರೆ ಟೈಮ್ ಸ್ವಲ್ಪ ಹೆಚ್ಚಿಗೆ ಇಟ್ಕೊಂಡು ಬನ್ನಿ ಅಷ್ಟೇ. ಬೇರೆ ಇನ್ನೆಲ್ಲ ವ್ಯವಸ್ಥೆಯನ್ನ ನಾವು ಮಾಡ್ತೇವೆ, ಎಲ್ಲರಿಗೂ ದರ್ಶನ ಮಾಡಿಸ್ತೇವೆ. ಸಮಯ ಸ್ವಲ್ಪ ದಿನದಿಂದ ದಿನಕ್ಕೆ ಹೆಚ್ಚಿನ ಸಮಯ ತೆಗೆದುಕೊಳ್ಳಬಹುದು. ಇದನ್ನ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಒಬ್ರಿಬ್ರು ಕೇಳಿದ್ರು, ಏನ್ ಸರ್ ಎರಡು ಗಂಟೆ ಅಂತ ಹೇಳಿದ್ರಿ, ನಾಲ್ಕು ಗಂಟೆ ಆಗ್ತಾ ಇದೆ, ಐದು ಗಂಟೆ ಆಗ್ತಾ ಇದೆ ಅಂತ. ನಾನು ಅವ್ರಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡಿದೆ, ಸ್ವಾಭಾವಿಕಪ್ಪ, ಜನ ಡಬಲ್ ಆದ್ರೆ ಟೈಮು ಡಬಲ್ ಆಗುತ್ತೆ ಅನ್ನುವಂತಹದ್ದು, ಬೇರೆ ಏನು ಕಾರಣ ಇಲ್ಲ. ಜನ ಬರ್ತಾನೆ ಇದ್ದಾರೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೂ ಜನ ಬರ್ತಾ ಇದ್ದಾರೆ. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಲೈನ್ಗೆ ಸೇರುವಂತವರನ್ನ ನಾವು ಕಂಡಿದ್ದೇವೆ. ಹಗಲೊತ್ತು ಬರ್ತಾ ಇದ್ದಾರೆ, ರಾತ್ರಿನೂ ಬರ್ತಾ ಇದ್ದಾರೆ. ಬರ್ಲಿ, ಸಂತೋಷ, ನಾನು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಅವ್ರನ್ನೆಲ್ಲ ಸಂತೋಷದಿಂದ ಸ್ವಾಗತ ಮಾಡ್ತೇವೆ. ಆದ್ರೆ ಟೈಮು ಎರಡು ಗಂಟೆ ಇದ್ದಿದ್ದು ನಾಲ್ಕಾಗಿದೆ. ನಾಳೆ ಐದು ಆರು ಗಂಟೆನೂ ಕೂಡ ಆಗ್ಬೋದು. ಇನ್ನು ಉಳಿದಾಗೆ ಎಂಟು ದಿನ ಇನ್ನೂ ಏನು ದರ್ಶನ ಇದೆ, ಅದಕ್ಕೆ ನಾವು ಸಜ್ಜಾಗಿದ್ದೇವೆ. ಸಾರ್ವಜನಿಕರು ಎಷ್ಟೇ ಸಂಖ್ಯೆಯಲ್ಲಿ ಬಂದರೂ ಅವರ ಸೌಕರ್ಯ ಮಾಡುವಂತಹದ್ದು, ದರ್ಶನ ಮಾಡಲಿಕ್ಕೆ ನಾವು ತಯಾರಾಗಿದ್ದೇವೆ. ಇನ್ನು ತಾವು.